ಮನೆಗೆ ಹೋಗಿದ್ದೆ ಸರ್ ಎಲ್ಲಮ್ಮಗ ಅವಾಗ ಕಾಯಿ ಸಂಬರಕ್ಕೆ ಹೋಗಿದ್ದೆ.
ಹಾಂ.
ಬಸ್ ಸ್ಟೇರಿಂಗ್ ಕಟ್ಟಾಗಿ ಹಳ್ಳಕ್ಕೆ ಇಳಿದ ಬಸ್ ಭಾರಿ ಅನಾಹುತ ತಪ್ಪಿ ನಲವತ್ತಕ್ಕೂ ಅಧಿಕರಿಗೆ ಸಣ್ಣ ಪುಟ್ಟ ಗಾಯ, ಏಳು ಜನರಿಗೆ ಗಂಭೀರ ಗಾಯ. ಮಾನ್ವಿ ಡಿಪೋ ಸಾರಿಗೆ ಬಸ್ಸೊಂದು ಸ್ಟೇರಿಂಗ್ ಕಟ್ಟಾದ ಪರಿಣಾಮ ಹೊರವಲಯದ ನಸಲಾಪುರ ರಸ್ತೆಯ ಹಳ್ಳದ ಸೇತುವೆ ಬಳಿ ಇಂದು ಬೆಳಿಗ್ಗೆ ಅಪಘಾತ ಸಂಭವಿಸಿದೆ. ಬಸ್ಸಿನಲ್ಲಿ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಪ್ರಯಾಣ ಬೆಳೆಸಿದ್ದರು ಎನ್ನಲಾಗುತ್ತಿದೆ. ಅದರಲ್ಲಿ ಏಳು ಜನ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿವೆ. ಸಣ್ಣ ಪುಟ್ಟ ಗಾಯಾಳುಗಳನ್ನು ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಅಮಾವಾಸ್ಯೆ ಹಿನ್ನೆಲೆ ದೇವರಿಗೆಂದು ಹೊಸಪೇಟೆ, ಸಿಂಧನೂರು ಹೀಗೆ ವಿವಿಧ ಕಡೆ ಪ್ರಯಾಣ ಬೆಳೆಸಿದ್ದ ಜನರು ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ ಎನ್ನಬಹುದು. ಮಾನ್ವಿ ಮೂಲಕ ಸಿಂಧನೂರು ಹೊರಡುತ್ತಿದ್ದ ಸಾರಿಗೆ ಬಸ್ ಮಾನ್ವಿ ಸಮೀಪದ ನಸಲಾಪುರ ಹಳ್ಳದಲ್ಲಿ ಸ್ಟೇರಿಂಗ್ ಕಟ್ಟಾಗಿ ನಲವತ್ತಕ್ಕೂ ಅಧಿಕ ಜನರಿಗೆ ಗಂಭೀರ ಗಾಯಗಳಾಗಿವೆ. ಚಾಲಕನು ಒಳಗೊಂಡಂತೆ ಏಳು ಜನರಿಗೆ ಗಂಭೀರ ಗಾಯಗಳಾಗಿದ್ದರಿಂದ ರಾಯಚೂರು ರಿಮ್ಸ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಕೊಡಲಾಗುತ್ತಿದೆ. ಇನ್ನು ಈ ಘಟನೆ ನಡೆದ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಸ್ಟೇರಿಂಗ್ ಗುಂಡಿ ಕಟ್ಟತ್ರಿ ಕೆಳಗ.
ಹಾಂ.
ಬ್ರೇಕ್ ಮಾಡ್ದೆ.
ಹ್ಞೂ.
ಗಾಡಿ ಹಿಂಗ ಹಿಂಗ ಆಗ ಕಡೆ.
ಹ್ಞೂ, ಅಂದರೆ ಸ್ಟೇರಿಂಗ್ ರೋಡ್ ಕಟ್ಟಾಗಿದೆ ಗುಂಡಿ, ರೈಟು.
ಯಾವ
ಸ್ಟೇರಿಂಗ್ ಅದೇನು ಮುರಿದದ ಏನು?
ಏನು ಆಗ್ಯದಂತ್ರಿ ಒಳಗೆ, ಅದು ಏನು ಹಿಂಗೆ ಕಟ್ ಮಾಡೋದು ಐತಲ್ರಿ, ಅದು ಹೋಗ್ಯದಂತ್ರಿ.
ಹಾಂ. ಹಾಂ.
ಹೋದದಕ್ಕೆ ಸೀದಾ ಹೋಗ್ಬಿಡ್ತು ಗಾಡಿ ಅದು.
ಹಾಂ.
ಅದು ನಸಲಾಪುರ ಐತಲ್ರಿ, ನಸಲಾಪುರ ಕ್ರಾಸಿಗೆ ಕ್ರಾಸಿಗೆ ಸೀದಾ ಮ್ಯಾಗಡೆ ಮರೆಗೆ ಹೋಗ್ಬಿಡ್ತೀವಿ ಸರ್.
ನಸ್ಲಾಪುರ ಕ್ರಾಸಿಗೆ ಆಯಿತಾ? ಹಾಂ.
ಈಗ ಈಗ ನಂದ್ಯಾಳ ಕಡೆಗೆ ಹೋಗ್ಬೇಕಲ್ಲ, ಆ ಟರ್ನಿಗೆ ಈಗ ನಾವು ಇಲ್ಲಿ ಮಾಲಿಂದ ಹೋಗೋರು ಆ ಕಡೆ ಕೋತ್ನಾಳಿಗೆ.
ಹೌದು. ಹ್ಞೂ, ಸರಿ ಸರಿ. ನಿಮ್ಮ ಹೆಸರು?
ಹಸಿನಪುರ ಸರ್, ಜೀನೂರು ಸರ್, ಕೋತ್ನಾಳ ತಕ.
ಯಾವ ಊರು? ಎಲ್ಲಿದ್ದು ಹೋಗ್ಕತ್ತಿದ್ರಿ? ಮಾನ್ವಿಯಿಂದ ಜಿನೂರು ಹೋಗಿ?
ನಾನು ನೀರು ಮನೆಗೆ ಹೋಗಿದ್ದೆ ಸರ್ ಎಲ್ಲಮ್ಮಗ ಅವಾಗ ಕಾಯಿ ಸಂಬರಕ್ಕೆ ಹೋಗಿದ್ದೆ.
ಹಾಂ. ಹಾಂ.
ಈಗ ನಾವು ನಮ್ಮೂರಿಗೆ ಹೊಂಟಿದ್ದೆ ಕೋತ್ನಾಳಿಗೆ.
ಹಾಂ. ಹ್ಞೂ.
ಕೋತ್ನಾಳಿಂದ ಜೀನೂರಿಗೆ ಹೋಗ್ಬೇಕ್ರಿ ಅಲ್ಲಿ ಕೋತ್ನಾಳಿಗೆ ಹೇಳಿದ್ರಲ್ಲಿ.
ಹ್ಞೂ. ಹ್ಞೂ.
ನಾನು ಸಿರವಾರದಿಂದ ಬಂದೆ ಸರ್.
ಸಿರವಾರಿಂದ ಬಂದಿರ ನೀವು? ಎಲ್ಲಿಗೆ ಹೋಗ್ತಾ ಇದ್ದೀರಿ ಮುಂದೆ?
ವಿಜಯನಗರ ಡಿಸ್ಟಿಕ್, ವಿಜಯನಗರ ಡಿಸ್ಟಿಕ್, ಗುಡೇಕೋಟೆ ಹೋಗ್ಬೇಕು ನಾವು.
ಹಾಂ. ಹಾಂ.
ದೇವರಹಟ್ಟಿ.
ಹ್ಞೂ, ಲಿಂಗಸೂರು ಜಾರತೆಯಾ? ಸಿನ್ನೂರು ತಕ್ಕ ಜಾರತೆ.
ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಶಾಸಕರು ಜಿ ಹಂಪಯ್ಯ ನಾಯಕ್ ತಾಲೂಕು ಆಸ್ಪತ್ರೆ ಮಾನ್ವಿಗೆ ಭೇಟಿ ಕೊಟ್ಟು ಆರೋಗ್ಯ ವಿಚಾರಿಸಿದರು.